ಹಾಯ್ ಹಲೋ ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಸರ್ಕಾರಿ ನೌಕರರಿಗೆ ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ ಇದೆ ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ. ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ರಾಜ್ಯದಲ್ಲಿ ಏಳನೇ ವೇತನಕ್ಕಾಗಿ ಸರ್ಕಾರ ಮತ್ತು ನೌಕರರ ಮಧ್ಯೆ ಕಂಟಿನ್ಯೂಸ್ ಆಗಿ ಹಗ್ಗ ಜಗ್ಗಾಟ ನಡೀತಾ ಇದೆ. ಗ್ಯಾರಂಟಿ ಯೋಜನೆಗಳಿಂದ ಸರ್ಕಾರದ ಖಜಾನೆ ಖಾಲಿಯಾಗಿ ಏಳನೇ ವೇತನ ಆಯೋಗವನ್ನು ಇಂಟೆನ್ಷನಲಿ ಡಿಲೇ ಮಾಡಲಾಗ್ತಾ ಇದೆ ಅಂತ ಬಿ ಜೆ ಪಿಯ ಸಚಿವರು ಮತ್ತು ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ಕೂಡ ಆರೋಪವನ್ನು ಮಾಡ್ತಾ ಇದ್ದಾರೆ. ಆ್ಯಂಡ್ ಎಲ್ಲೋ ಒಂದು ಕಡೆ ಅದು ನಿಜ ಕೂಡ. ಏನಕ್ಕಂದರೆ ಏಳು ಸುಮಾರು ಮೂರು ವರ್ಷಗಳಿಂದ ಏಳನೇ ವೇತನ ಆಯೋಗವನ್ನು ಡಿಲೇ ಮಾಡಲಾಗ್ತಾನೆ ಇದೆ. ಮೊದಲು ರಾಜ್ಯಸಭೆ ಚುನಾವಣೆ, ನಂತರ ಲೋಕಸಭೆ ಚುನಾವಣೆ, ಅದರ ಒಂದು ನೀತಿ ಸಂಹಿತೆ, ಅದರ ಒಂದು ರಿಸಲ್ಟ್ಸ್ ಬರಲಿ ಅಂತ ಹೇಳ್ತಾ ಹೇಳ್ತಾ ಎಲ್ಲವೂ ಕೂಡ ಇವಾಗ ಕಂಪ್ಲೀಟ್ ಆಗಿ ಫೈನಲ್ ಆಗಿ ಲೋಕಸಭೆ ಚುನಾವಣೆ ಕೂಡ ಮುಗಿದೋಗಿದೆ. ಎಲ್ಲವೂ ಮುಗಿದ ಮೇಲೂ ಕೂಡ ಸರ್ಕಾರ ಇನ್ನೂ ಕೂಡ ಏಳನೇ ವೇತನ ಆಯೋಗದ ಬಗ್ಗೆ ಒಂದು ತನ್ನ ವಿಳಂಬ ಧೋರಣೆಯನ್ನು ನಿಲ್ಲಿಸದೇ ಇರೋದರಿಂದ ಸರ್ಕಾರಿ ನೌಕರರು ಬೇಸತ್ತು ಇವಾಗ ಏಳನೇ ವೇತನ ಆಯೋಗವನ್ನು ಪಡೆಯೋದಕ್ಕಾಗಿ ಯಾವ ರೀತಿ ಬೊಮ್ಮಾಯಿಯವರ ಟೈಮಲ್ಲಿ ಒಂದು ಮುಷ್ಕರವನ್ನು ಮಾಡಿದ್ರು, ಅದೇ ರೀತಿಯಾಗಿ ಮತ್ತೆ ಮುಷ್ಕರವನ್ನು ಮಾಡಬೇಕಂತ ಒಂದು ಪರಿಸ್ಥಿತಿಗೆ ಬಂದಿದ್ದಾರೆ. ಅದರ ಬಗ್ಗೆ ಚಿಂತನೆಯನ್ನು ಕೂಡ ಮಾಡ್ತಾ ಇರುವಂಥದ್ದು. ಸೊ ಹಾಗಾದರೆ ಇನ್ನೊಂದು ಲಾಸ್ಟ್ ಹೋಪ್ ಇದೆ ನೌಕರರಿಗೆ. ಜುಲೈ ಹದಿನೈದನೇ ತಾರೀಕಿನಂದು ಇನ್ನೊಮ್ಮೆ ಸಚಿವ ಸಂಪುಟ ಸಭೆಯನ್ನು ಸಿ ಎಂ ಸಿದ್ದರಾಮಯ್ಯನವರು ಕರೆದಿದ್ದಾರೆ. ಹಾಗಾದರೆ ಈ ಒಂದು ಸಚಿವ ಸಂಪುಟ ಸಭೆಯಲ್ಲಿ ಏಳನೇ ವೇತನ ಆಯೋಗದ ಅಧಿಕೃತ ಘೋಷಣೆಯಾಗಲಿದೆಯಾ? ಇದಕ್ಕೆ ಸಂಬಂಧಿಸಿದಂತೆ ಸಿ ಎಂ ಸಿದ್ದರಾಮಯ್ಯನವರು ಹೇಳುವಂಥದ್ದು ಏನು? ಏನಕ್ಕಂದರೆ ಮೊನ್ನೆ ಜುಲೈ ನಾಲ್ಕರಂದು ನಡೆದಿರುವಂಥ ಸಚಿವ ಸಂಪುಟ ಸಭೆಯಲ್ಲಿ ಯಾವುದೇ ರೀತಿಯಾದಂಥ ಒಂದು ಡಿಸಿಷನ್ನ ಸಿ ಎಂ ಸಿದ್ದರಾಮಯ್ಯನವರು ತೆಗೆದುಕೊಂಡಿಲ್ಲ ಅಂತ ಹೇಳಿದ್ದಾರೆ. ಇನ್ನೂ ಕೂಡ ಸಚಿವ ಸಂಪುಟ ಸಭೆಯಲ್ಲಿ ನಾವು ಅದನ್ನು ಡಿಸ್ಕಸ್ ಮಾಡಿಲ್ಲ ಅಂತ. ಬಟ್ ಸೂತ್ರಗಳ ಪ್ರಕಾರ ಜೂನ್ ಇಪ್ಪತ್ತೆರಡರ ಸಚಿವ ಸಂಪುಟ ಸಭೆಯಲ್ಲಿ ಅದಕ್ಕೆ ಸಂಬಂಧಿಸಿದಂತೆ ಮಾಹಿತಿಯನ್ನು ಪಡೆದುಕೊಳ್ಳಲಾಗಿದೆ. ಇವನ್ ಆರ್ಥಿಕ ಇಲಾಖೆಯ ಕಡೆಯಿಂದ ಒಂದು ಮಾಹಿತಿಯನ್ನು ಕೂಡ ಆವಾಗಲೇ ನೀಡಲಾಗಿದೆ. ಏಳನೇ ವೇತನ ಆಯೋಗದ ಇಂಪ್ಲಿಮೆಂಟೇಷನ್ನಿಂದ ಸರ್ಕಾರಕ್ಕೆ ಸುಮಾರು ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಹೊರೆಯಾಗಲಿದೆ. ಆ್ಯಂಡ್ ಆದ್ದರಿಂದ ನೌಕರರಿಗೆ ಬೇಸಿಕಲಿ ಏಳನೇ ವೇತನ ಆಯೋಗ ಇಂಪ್ಲಿಮೆಂಟ್ ಮಾಡೋದು ಬೇಡ ಅಂತ ಕೆಲವೊಂದಿಷ್ಟು ಸಚಿವರು ಹೇಳ್ತಾ ಇರುವಂಥದ್ದು. ಇನ್ನೊಂದಿಷ್ಟು ಜನ ಮಾಡಿ, ಆದರೆ ಅದರಲ್ಲಿ ವೇತನವನ್ನು ಫಿಟ್ಮೆಂಟನ್ನು ಕಡಿಮೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಒಂದು ಡಿಸ್ಕಷನ್ ಆಲ್ರೆಡಿ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಬಟ್ ಸಿ ಎಂ ಸಿದ್ದರಾಮಯ್ಯನವರು ಯಾವುದೇ ಡಿಸ್ಕಷನ್ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಎಲ್ಲ ಒಂದು ಕನ್ಫ್ಯೂಷನ್ಗಳಿಗೆ ಸಿ ಎಂ ಅವರು ಅಧಿಕೃತವಾಗಿ ಒಂದು ಆದೇಶವನ್ನು ಹೊರಡಿಸುವ ಮುಖಾಂತರ ಒಂದು ಕ್ಲಾರಿಫಿಕೇಷನನ್ನು ನೀಡಬೇಕು ಅಂತ ಸರ್ಕಾರಿ ನೌಕರರು ಕೇಳ್ತಾ ಇದ್ದಾರೆ. ಬಟ್ ಅದಕ್ಕೂ ಕೂಡ ಸಿ ಎಂ ಸಿದ್ದರಾಮಯ್ಯನವರು ಇನ್ನೂ ಕೂಡ ಒಪ್ಪಿಕೊಂಡಿಲ್ಲ, ಯಾವುದೇ ರೀತಿಯಾದಂಥ ಪ್ರತಿಕ್ರಿಯೆ ಕೂಡ ನೀಡಿಲ್ಲ. ಸೊ ಎಲ್ಲವುದರ ಬಗ್ಗೆ ಇವಾಗ c s shadakshri ಅವರು ಸ್ಟ್ರೈಕನ್ನು ಮಾಡೋದಕ್ಕೂ ಕೂಡ ನಾವು ಮುಂದಾಗ್ತಾ ಇದ್ದೀವಿ, ಸ್ಟ್ರೈಕನ್ನು ಮಾಡುವಂಥ ಹಂತಕ್ಕೂ ಕೂಡ ನಾವು ತಲುಪ್ತಾ ಇದ್ದೀವಿ ಅನ್ನೋ ಒಂದು ಮಾತನ್ನು ಕೂಡ ಅವ್ರು ಹೇಳ್ತಾ ಇದ್ದಾರೆ. ಸೊ ಎಲ್ಲವುದರ ಮಧ್ಯೆ ಯಾವ ರೀತಿಯಾದಂಥ ಡಿಸಿಷನ್ ಅವ್ರು ತೆಗೆದುಕೊಳ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಜುಲೈ ಇಪ್ಪತ್ತೊಂಬತ್ತರಿಂದ ಹೋರಾಟಕ್ಕೆ ಸಿದ್ಧತೆ ಕೂಡ ಅಂತ ಹೇಳಲಾಗ್ತಾ ಇದೆ. ಆದರೆ ಅದಕ್ಕಿಂತ ಮುಂಚೆನೇ ಜುಲೈ ಹದಿನೈದರಂದು ಸಚಿವ ಸಂಪುಟ ಸಭೆ ಇದ್ದು, ಇದರಲ್ಲಿ ಸಿ ಎಂ ಸಿದ್ದರಾಮಯ್ಯನವರು ಒಂದು ಅಧಿಕೃತವಾಗಿರುವಂಥ ಆದೇಶವನ್ನು ಹೊರಡಿಸ್ತಾರೆ, ಘೋಷಣೆಯನ್ನು ಮಾಡ್ತಾರೆ ಅನ್ನೋ ಒಂದು ಆ ಭರವಸೆ, ಒಂದು ಆಶಾ ಇನ್ನೂ ಕೂಡ ಸರ್ಕಾರಿ ನೌಕರರಿಗೆ ಇರುವಂಥದ್ದು. ಯಾವ ರೀತಿಯಾದಂಥ ಡಿಸ್ಕಷನ್ ಬರುತ್ತೆ ಅನ್ನೋದು ಕಾದು ನೋಡಬೇಕಾಗಿದೆ. ಸೊ ನಿಮಗೇನು ಅನ್ಸುತ್ತೆ, ಇಮಿಡಿಯೇಟಾಗಿ ಸ್ಟ್ರೈಕ್ ಕಾಲ್ ಮಾಡಬೇಕಾ ಅಥವಾ ಈ ಒಂದು ಸಚಿವ ಸಂಪುಟ ಸಭೆ ಮುಗಿಯುವವರೆಗೂ ಕಾಯಬೇಕಾ ಅಂತ ಕಮೆಂಟಲ್ಲಿ ತಿಳಿಸಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ.